ಅಯೋಧ್ಯೆಯಿಂದ ಬೇಡಕಿಹಾಳಕ್ಕೆ ಅಕ್ಷತಾ ಕಲಶ, ಗ್ರಾಮದಲ್ಲಿ ಶೋಭಾಯಾತ್ರೆ, ಪ್ರತಿ ಮನೆಗೆ ಅಕ್ಷತೆ, ಆಮಂತ್ರಣ ಪತ್ರಿಕೆ ಮುಟ್ಟಿಸುವ ಅಭಿಯಾನ. ಹೌದು, ಬರುವ ಜನವರಿ 22ರಂದು ಅಯೋಧ್ಯೆಯಲ್ಲಿ ನಿರ್ಮಾಣಗೊಂಡ ಶ್ರೀರಾಮ ಮಂದಿರದಲ್ಲಿ ನಡೆಯಲಿರುವ ಪ್ರಾಣ ಪ್ರತಿಷ್ಠೆ ಹಾಗೂ ಶ್ರೀರಾಮಮೂರ್ತಿ ಸ್ಥಾಪನೆಯ ವೇಳೆ ಪ್ರತಿ ಮನೆಯಲ್ಲೂ ಪೂಜೆ ಅರ್ಚನೆ ಮಾಡುವುದರೊಂದಿಗೆ ಗ್ರಾಮದ ಮಂದಿರದಲ್ಲಿ ಭಕ್ತರು ಒಂದಾಗಿ ಸಾಮೂಹಿಕ ಪೂಜೆ, ಗಂಟೆ, ಜಾಗಟೆ, ಶಂಖ ನಿನಾದದಲ್ಲಿ ಗ್ರಾಮ ದೇವರಿಗೆ ಆರತಿ ಬೆಳಗಿ ಭಕ್ತಿ ಭಾವ ತುಂಬುವ ಉದ್ದೇಶದಿಂದ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶೋಭಾಯಾತ್ರೆಯ ಪ್ರಮುಖ ನಿಪ್ಪಾಣಿಯ ಸುಮೋದ್ ದೇಶಪಾಂಡೆ ತಿಳಿಸಿದರು. ನಿಪ್ಪಾಣಿ ತಾಲೂಕಿನ ಬೇಡಕಿಹಾಳ ಗ್ರಾಮದ ಸಿದ್ದೇಶ್ವರ ಮಂದಿರದಲ್ಲಿ ಅಯೋಧ್ಯೆಯಿಂದ ತರಲಾದ ಅಕ್ಷತಾ ಕಲಶಗಳ ಪೂಜಾ ಸಮಾರಂಭ ನಡೆಯಿತು. ಪ್ರಾರಂಭದಲ್ಲಿ ಅಯೋಧ್ಯೆಯಿಂದ ಸಿದ್ದೇಶ್ವರ ಮಂದಿರಕ್ಕೆ ಆಗಮಿಸಿದ್ದ ವಾಹನ ಹಾಗೂ ಅಕ್ಷತಾ ಕಲಶ ಪೂಜೆಯನ್ನ ಅರ್ಚಕ ರಾಹುಲ್ ಚೌಗುಲೆ ಮತ್ತು ಸಂಗಡಿಗರಿಂದ ನಡೆಯಿತು. ಇದೇ ಸಂದರ್ಭದಲ್ಲಿ ಸುಮೋದ್ ದೇಶಪಾಂಡೆ ಮಾತನಾಡಿ, ಬರುವ ಜನವರಿ 1ರಂದು ಸಿದ್ದೇಶ್ವರ ಮಂದಿರದಿಂದ ಪಾರಂಪರಿಕ ವಾದ್ಯದೊಂದಿಗೆ ಪಲ್ಲಕ್ಕಿಯಲ್ಲಿ ಪ್ರಭು ಶ್ರೀರಾಮರ ಮೂರ್ತಿ ಹಾಗೂ ಅಕ್ಷತಾ ಕಲಶ ಬಿಟ್ಟು ಶ್ರೀರಾಮ ಭಕ್ತ ಸಮೂಹದೊಂದಿಗೆ ಶೋಭಾಯಾತ್ರೆ ಹೊರಡಲಿದ್ದು, ಮಾರುಕಟ್ಟೆ, ಗುಜರಿಪೇಟೆ, ರಾಮನಗರ, ಅಂಬೇಡ್ಕರ್ ನಗರ, ವಾಲ್ಮೀಕಿ ನಗರದ ಮುಖಾಂತರ ಪುನಃ ಸಿದ್ದೇಶ್ವರ ಮಂದಿರಕ್ಕೆ ಆಗಮಿಸಿದ್ದು, ಅದೇ ದಿನ ಸಾಯಂಕಾಲ ಹನುಮಮಾಲಾ ಭಕ್ತರು ಹಾಗೂ ಶ್ರೀರಾಮ ಭಕ್ತರಿಂದ ಪ್ರತಿ ಮನೆ ಮನೆಗೆ ತೆರಳಿ ಅಕ್ಷತೆ, ನಿವೇದನೆ ಪತ್ರಿಕೆ ನೀಡಿ ಜನ ಜಾಗೃತಿ ಮೂಡಿಸಲಾಗುವುದು ಎಂದು ತಿಳಿಸಿದರು.
राम मंदिर ट्रस्ट अयोध्याच्या माध्यमातून राम मंदिराचं भव्य बांधकाम आता पूर्ण होतंय. त्या बांधकामाचं पहिली पायरी आता पूर्ण होते आणि ते रामललाची प्राणप्रतिष्ठा 22 जानेवारी 2024ला अयोध्येमध्ये होते. तर त्या राम मंदिर ट्रस्टने असं ठरवलं की ह्या बांधकामाचं, ह्या कार्यक्रमाचं निमंत्रण प्रत्येक भारतीयाला ते द्यावं, यासाठी.
ಈ ಸಂದರ್ಭದಲ್ಲಿ ಭರತ್ ಖುರ್ಪೆ, ನಿತಿನ್ ವಾಡಿಕರ್, ಚಂದ್ರಕಾಂತ್ ಕುಂಭಾರ್, ಮುಕುಂದ್ ಸುತಾರ್, ಅವಧೂತ್ ಇನಾಮದಾರ್, ಶಮನೆವಾಡಿಯ ಚಂದು ಮುನ್ನಳ್ಳಿ, ಪ್ರಶಾಂತ್ ಪಾಟೀಲ್, ಬಾಳಾಸಾಹೇಬ್ ಶಿಂದೆ, ಸುರೇಶ್ ಸುತಾರ್, ರಾಜು ಚೌಗುಲೆ ಸೇರಿದಂತೆ ಗ್ರಾಮದ ಪ್ರತಿ ವಾರ್ಡ್ ಪ್ರಮುಖರು, ಶ್ರೀರಾಮ ಭಕ್ತರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.